ಸರ್ಕಾರಿ ಶಾಲೆಯ ಮಕ್ಕಳಲ್ಲಿ ಅಪೌಷ್ಟಿಕತೆ ನಿವಾರಣೆ ಮಾಡಬೇಕು. ಮಧ್ಯಾಹ್ನದ ವೇಳೆ ಮಕ್ಕಳು ಊಟವಿಲ್ಲದೆ ಇರಬಾರ್ದು ಎಂಬ ಕಾರಣಕ್ಕೆ ಬಿಸಿ ಊಟ ಜಾರಿಗೆ ತರಲಾಯಿತು. ಆದರೆ ಈ ಸ್ಟೋರಿ ನೋಡಿದ್ರೆ ಯಾಕಾದ್ರೂ ಈ ಊಟವನ್ನ ಕೊಡ್ತಾರೋ ಅನಿಸದೇ ಇರೋದು. ಅಷ್ಟಕ್ಕೂ ಅಲ್ಲೇನಾಗಿದೆ ಅಂತೀರಾ? ಈ ವರದಿ ನೋಡಿ.
ಚೀಲದ ಮೇಲೆ ಪಿತಿಪಿತಿಯಂತಿರೋ ಹುಳುಗಳು, ತೊಗರಿಬೇಳೆ, ಗೋಧಿ ತುಂಬೆಲ್ಲ ಧೂಳು, ಹುಳು. ಇದೇನು ಪಶುಗಳಿಗೆ ಕೊಡಲು ಇಟ್ಟಿರುವ ಆಹಾರ ಧಾನ್ಯ ಇರಬಹುದು ಅನ್ಕೋಬೇಡಿ. ಇದು ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟಕ್ಕೆ ಸಿದ್ಧವಾಗಿರೋ ಆಹಾರ ಧಾನ್ಯ. ಈ ದೃಶ್ಯ ಕಂಡು ಬಂದಿದ್ದು ಕೊಪ್ಪಳ ಜಿಲ್ಲೆ ಕನಕಗಿರಿ ಪಟ್ಟಣದಲ್ಲಿ ಕನಕಗಿರಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಈ ಕಳಪೆ ಧಾನ್ಯಗಳ ಬಳಕೆ ಕಂಡು ಬರ್ತಿದ್ದಂತೆ ಶಾಲಾ ಮಕ್ಕಳು ತಮ್ಮ ಪೋಷಕರಿಗೆ ತಿಳಿಸಿದ್ದಾರೆ. ಸ್ಥಳಕ್ಕೆ ಬಂದ ಪೋಷಕರು ಮುಖ್ಯೋಪಾಧ್ಯಾಯರಿಗೆ ತರಾಟೆಗೆ ತೆಗೆದುಕೊಂಡ್ರು.
ಎಲ್ಲ ರೇಷನ್ಗಳು ಹುಳ ಹತ್ತಿವೆ, ಜೀಡಿ ಮುಚ್ಚಿವೆ, ಅಂಥವನ್ನೇ ಅವರು ಅಡುಗೆಗೆ ಬಳಸ್ತಾ ಇದ್ದಾರೆ. ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಸುಮಾರು ದಿನಗಳಿಂದ ನಾವು ಇವನ್ನ ಮಾಡ್ತಾಯಿದ್ದೀವಿ ರೀ, ಇವ್ನು ಹೇಳಿದ್ದಾರೆ ಸರ್, ಅವ್ನ ನಾವು ಕ್ಲೀನ್ ಮಾಡಕತ್ತೀವಪ್ಪ ಅಂತ ಅವ್ರು ಹೇಳಿದರು. ಅವಾಗ ನಾನು ಹೆಡ್ ಮಾಸ್ಟ್ರ್ ಕೇಳಿದಾಗ, ಇಲ್ಲರಿ ನಮಗೆ ಮೇಲಧಿಕಾರಿಗಳು ಇವನ್ನೇ ಮಾಡಂತ ಹೇಳಿದ್ದಾರೆ, ಹಾಗಾಗಿ ನಾವು ಇವನ್ನ ಮತ್ತು ಖಾಲಿ ಆಗೋವರೆಗೆ ಇವನ್ನ ಮಾಡ್ತಾಯಿದ್ದೀವಿ ಅಂತ ಅವರು ಹೆಡ್ ಮಾಸ್ಟ್ರುಗಳು ಕೂಡ ಅವರು ಅದನ್ನೇ ಹೇಳ್ತಾ ಇದ್ದಾರೆ.
ಇನ್ನು ಈ ಕುರಿತು ಕ್ಷೇತ್ರದ ಶಾಸಕರಾಗಿರುವ ಶಿವರಾಜ ತಂಗಡಗಿಯವರ ಗಮನಕ್ಕೆ ತಂದಿದ್ದು ಪರಿಶೀಲಿಸೋದಾಗಿ ಹೇಳಿದ್ದಾರೆ. ಇಷ್ಟರಲ್ಲೇ ಶಾಲೆಗಳಿಗೆ ಭೇಟಿ ನೀಡ್ತೇನೆ ಅಂತ ಭರವಸೆ ನೀಡಿದ್ರು.
ಸರ್, ನನಗೆ ನೀವು ಮಾಹಿತಿ ತಂದು ಹೇಳಿದಿರಿ, ನಾನು ಮಾಹಿತಿ ತರ್ಸ್ಕೊಂತೀನಿ. ನಾನು ನೆಕ್ಸ್ಟು ಬಂದದ್ನೊಳಗೆ ಯಾವುದಾದ್ರು ಸ್ಕೂಲಿಗೆ ಭೇಟಿ ಕೊಡುವಂಥ ಕೆಲಸ ಮಾಡ್ತೀನಿ. ಇದು ತತ್ಕ್ಷಣ ಇಂಥದ್ದು ಆಗಬಾರ್ದು, ಇದಕ್ಕೆ ನಾನು ಸಹಿಸ್ಕೊಳಂಗಿಲ್ಲ ಸರ್. ಈಗ ಅದ್ರ ಬಗ್ಗೆ ನೀವು ಒಟ್ಟಾರೆ ನನ್ನ ಜಿಲ್ಲೆ ಒಳಗೆ ನಾನು ಡಿ ಸಿ ಅವ್ರಿಗೆ ಇವತ್ತು ಸೂಚನೆಯನ್ನು ಕೊಡ್ತೀನಿ. ಇವತ್ತು ನಾನು ಮಾತಾಡ್ತೀನಿ, ತತ್ಕ್ಷಣ ಮಾತಾಡಿ ಇಂಥದ್ದು ಆಗಲಾರ್ದೊಳಗೆ ಆಗ ಆಗಕ್ಕೆ ಅವಕಾಶ ಇರಲಾರ್ದಂಥದ್ದು ಕೆಲಸವನ್ನು ಮಾಡ್ತೀನಿ.
ಸರ್ಕಾರಿ ಶಾಲೆಗಳು ಅಂದ್ರೆ ಮೂಗು ಮುರಿಯೋರೇ ಹೆಚ್ಚು. ಅಷ್ಟೇ ಅಲ್ಲ, ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯು ಕುಸಿದು ಅನೇಕ ಶಾಲೆಗಳು ಬಾಗಿಲು ಮುಚ್ಚುತ್ತಿವೆ. ಇಂಥ ಸಮಯದಲ್ಲಿ ಕಳಪೆ ಆಹಾರ ವಿತರಿಸ್ತಿರೋದು ನಿಜಕ್ಕೂ ದುರಾದೃಷ್ಟಕರ. ಇನ್ನಾದ್ರೂ ಸಂಬಂಧಪಟ್ಟವರು ಈ ಬಗ್ಗೆ ಗಮನ ಹರಿಸಬೇಕಿದೆ. Sharanappa Bachalapura, news eighteen Koppal.
ಸರ್ಕಾರಿ ಶಾಲೆಯ ಮಕ್ಕಳಲ್ಲಿ ಅಪೌಷ್ಟಿಕತೆ ನಿವಾರಣೆ ಮಾಡಬೇಕು. ಮಧ್ಯಾಹ್ನದ ವೇಳೆ ಮಕ್ಕಳು ಊಟವಿಲ್ಲದೆ ಇರಬಾರ್ದು ಎಂಬ ಕಾರಣಕ್ಕೆ ಬಿಸಿ ಊಟ ಜಾರಿಗೆ ತರಲಾಯಿತು. ಆದರೆ ಈ ಸ್ಟೋರಿ ನೋಡಿದ್ರೆ ಯಾಕಾದ್ರೂ ಈ ಊಟವನ್ನ ಕೊಡ್ತಾರೋ ಅನಿಸದೇ ಇರೋದು. ಅಷ್ಟಕ್ಕೂ ಅಲ್ಲೇನಾಗಿದೆ ಅಂತೀರಾ? ಈ ವರದಿ ನೋಡಿ.
ಚೀಲದ ಮೇಲೆ ಪಿತಿಪಿತಿಯಂತಿರೋ ಹುಳುಗಳು, ತೊಗರಿಬೇಳೆ, ಗೋಧಿ ತುಂಬೆಲ್ಲ ಧೂಳು, ಹುಳು. ಇದೇನು ಪಶುಗಳಿಗೆ ಕೊಡಲು ಇಟ್ಟಿರುವ ಆಹಾರ ಧಾನ್ಯ ಇರಬಹುದು ಅನ್ಕೋಬೇಡಿ. ಇದು ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟಕ್ಕೆ ಸಿದ್ಧವಾಗಿರೋ ಆಹಾರ ಧಾನ್ಯ.
ಈ ದೃಶ್ಯ ಕಂಡು ಬಂದಿದ್ದು ಕೊಪ್ಪಳ ಜಿಲ್ಲೆ ಕನಕಗಿರಿ ಪಟ್ಟಣದಲ್ಲಿ ಕನಕಗಿರಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಈ ಕಳಪೆ ಧಾನ್ಯಗಳ ಬಳಕೆ ಕಂಡು ಬರ್ತಿದ್ದಂತೆ ಶಾಲಾ ಮಕ್ಕಳು ತಮ್ಮ ಪೋಷಕರಿಗೆ ತಿಳಿಸಿದ್ದಾರೆ. ಸ್ಥಳಕ್ಕೆ ಬಂದ ಪೋಷಕರು ಮುಖ್ಯೋಪಾಧ್ಯಾಯರಿಗೆ ತರಾಟೆಗೆ ತೆಗೆದುಕೊಂಡ್ರು.
ಎಲ್ಲ ರೇಷನ್ಗಳು ಹುಳ ಹತ್ತಿವೆ, ಜೀಡಿ ಮುಚ್ಚಿವೆ, ಅಂಥವನ್ನೇ ಅವರು ಅಡುಗೆಗೆ ಬಳಸ್ತಾ ಇದ್ದಾರೆ. ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಸುಮಾರು ದಿನಗಳಿಂದ ನಾವು ಇವನ್ನ ಮಾಡ್ತಾಯಿದ್ದೀವಿ ರೀ, ಇವ್ನು ಹೇಳಿದ್ದಾರೆ ಸರ್, ಅವ್ನ ನಾವು ಕ್ಲೀನ್ ಮಾಡಕತ್ತೀವಪ್ಪ ಅಂತ ಅವ್ರು ಹೇಳಿದರು. ಅವಾಗ ನಾನು ಹೆಡ್ ಮಾಸ್ಟ್ರ್ ಕೇಳಿದಾಗ, ಇಲ್ಲರಿ ನಮಗೆ ಮೇಲಧಿಕಾರಿಗಳು ಇವನೇ ಮಾಡಂತ ಹೇಳಿದ್ದಾರೆ, ಹಾಗಾಗಿ ನಾವು ಇವನ್ನ ಮತ್ತು ಖಾಲಿ ಆಗೋವರೆಗೆ ಇವನ್ನ ಮಾಡ್ತಾಯಿದ್ದೀವಿ ಅಂತ ಅವರು ಹೆಡ್ ಮಾಸ್ಟ್ರುಗಳು ಕೂಡ ಅವರು ಅದನ್ನೇ ಹೇಳ್ತಾ ಇದ್ದಾರೆ.
ಇನ್ನು ಈ ಕುರಿತು ಕ್ಷೇತ್ರದ ಶಾಸಕರಾಗಿರುವ ಶಿವರಾಜ ತಂಗಡಗಿಯವರ ಗಮನಕ್ಕೆ ತಂದಿದ್ದು ಪರಿಶೀಲಿಸೋದಾಗಿ ಹೇಳಿದ್ದಾರೆ. ಇಷ್ಟರಲ್ಲೇ ಶಾಲೆಗಳಿಗೆ ಭೇಟಿ ನೀಡ್ತೇನೆ ಅಂತ ಭರವಸೆ ನೀಡಿದ್ರು.
ಸರ್, ನನಗೆ ನೀವು ಮಾಹಿತಿ ತಂದು ಹೇಳಿದ್ದೀರಿ, ನಾನು ಮಾಹಿತಿ ತರ್ಸ್ಕೊಂತೀನಿ. ನಾನು ನೆಕ್ಸ್ಟು ಬಂದದ್ನೊಳಗೆ ಯಾವುದಾದ್ರು ಸ್ಕೂಲಿಗೆ ಭೇಟಿ ಕೊಡುವಂಥ ಕೆಲಸ ಮಾಡ್ತೀನಿ. ಇದು ತತ್ಕ್ಷಣ ಇಂಥದ್ದು ಆಗಬಾರ್ದು, ಇದಕ್ಕೆ ನಾನು ಸಹಿಸ್ಕೊಳಂಗಿಲ್ಲ. ಸರ್, ಈಗ ಅದ್ರ ಬಗ್ಗೆ ನೀವು ಒಟ್ಟಾರೆ ನನ್ನ ಜಿಲ್ಲೆ ಒಳಗೆ ನಾನು ಡಿ ಸಿ ಅವ್ರಿಗೆ ಇವತ್ತು ಸೂಚನೆಯನ್ನು ಕೊಡ್ತೀನಿ. ಇವತ್ತು ನಾನು ಮಾತಾಡ್ತೀನಿ, ತಕ್ಷಣ ಮಾತಾಡಿ ಇಂಥದ್ದು ಆಗಲಾರ್ದೊಳಗೆ ಆಗ ಆಗಕ್ಕೆ ಅವಕಾಶ ಇರಲಾರ್ದಂಥದ್ದು ಕೆಲಸವನ್ನು ಮಾಡ್ತೀನಿ.
ಸರ್ಕಾರಿ ಶಾಲೆಗಳು ಅಂದ್ರೆ ಮೂಗು ಮುರಿಯೋರೇ ಹೆಚ್ಚು. ಅಷ್ಟೇ ಅಲ್ಲ, ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯು ಕುಸಿದು ಅನೇಕ ಶಾಲೆಗಳು ಬಾಗಿಲು ಮುಚ್ಚುತ್ತಿವೆ. ಇಂಥ ಸಮಯದಲ್ಲಿ ಕಳಪೆ ಆಹಾರ ವಿತರಿಸ್ತಿರೋದು ನಿಜಕ್ಕೂ ದುರಾದೃಷ್ಟಕರ. ಇನ್ನಾದ್ರೂ ಸಂಬಂಧಪಟ್ಟವರು ಈ ಬಗ್ಗೆ ಗಮನ ಹರಿಸಬೇಕಿದೆ. Sharanappa Bachalapura, news eighteen, Koppal.